ಯುವ ಜೆಡಿಎಸ್ ರಾಜ್ಯ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಫೆಬ್ರವರಿ 19ರಿಂದ ಮಂಡ್ಯ ಜಿಲ್ಲಾ ಪ್ರವಾಸ ಆರಂಭಿಸಲಿದ್ದು, ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಮತ್ತೆ ಅವರೇ ಅಭ್ಯರ್ಥಿಯಾಗ್ತಾರೆ ಎಂಬ ಸುದ್ದಿಗಳು ಸಕ್ಕರೆ ನಾಡಿನಲ್ಲಿ ಹರಿದಾಡ್ತಿವೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸುಮಲತಾ ಅಂಬರೀಶ್ ಅವರ ಎದುರು ಸೋತಿದ್ರು. ಸೋತ ನೆಲದಲ್ಲೇ ಗೆಲ್ಲಬೇಕೆಂಬ ಉದ್ದೇಶದಿಂದ ಮಂಡ್ಯದಿಂದಲೇ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದಾರೆ ಅನ್ನೋ ಮಾತುಗಳು ಬಲವಾಗಿ ಕೇಳಿ ಬರ್ತಾ ಇವೆ. ಅವರು ಕ್ಷೇತ್ರದ 8 ತಾಲೂಕುಗಳಲ್ಲೂ ಪ್ರವಾಸ ಮಾಡಲಿದ್ದು, ಮದ್ದೂರು ತಾಲೂಕಿನಿಂದ ಆರಂಭಿಸ್ತಾರೆ ಎಂದು ಜೆಡಿಎಸ್ನವರು ಖಚಿತಪಡಿಸಿದ್ದಾರೆ. ಈಗಾಗಲೇ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ ಈಗ ಅವರ ಪುತ್ರನೇ ಅಖಾಡ ಪ್ರವೇಶ ಮಾಡುವ ಸಾಧ್ಯತೆಗಳು ಇವೆ. ಇನ್ನು ಸುಮಲತಾ ಅಂಬರೀಶ್ ಅವರು ಏನ್ ಮಾಡ್ತಾರೆ ಅನ್ನೋದು ಕುತೂಹಲ ಮೂಡುವಂತೆ ಮಾಡಿದೆ. ಹಾಲಿ ಸಂಸದರಾಗಿರುವ ಅವರು ಕಳೆದ ಬಾರಿಯ ಚುನಾವಣೆಯಲ್ಲಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಗೆಲುವನ್ನ ಸಾಧಿಸಿದ್ರು. ಈ ಬಾರಿಯ ಲೆಕ್ಕಾಚಾರಗಳು ಏನಾಗುತ್ತೆ ಅನ್ನೋದು ಕುತೂಹಲ ಮೂಡುವಂತೆ ಮಾಡಿದೆ. 1 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸುಮಲತಾ ಅಂಬರೀಶ್ ಅವರು ಗೆಲುವು ಸಾಧಿಸಿದ್ರು. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಇದೀಗ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿ ಈ ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಮಂಡ್ಯ ಕ್ಷೇತ್ರದಲ್ಲಿ ಕಣಕ್ಕಿಳಿತಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಕುರಿತು ನಿಖಿಲ್ ಕುಮಾರಸ್ವಾಮಿ ಅವರು ಪ್ರವಾಸವನ್ನ ಕೂಡ ಕೈಗೊಳ್ಳಲಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಮಂಡ್ಯ ಕಳೆದ ಲೋಕಸಭೆ ಚುನಾವಣೆ ಸಂದರ್ಭದಲ್ಲೂ ಸಹ ಇಡೀ ದೇಶದ ಗಮನವನ್ನು ಸೆಳೆದಂತ ಕ್ಷೇತ್ರ, ಮತ್ತೆ ಈ ಬಾರಿಯೂ ಸಹ ಅಂತಲೇ ಒಂದು ಇದೆ. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಈ ಹಿಂದೆ ಅಂಬರೀಶ್ ಅವರ ನಿರ್ಗಮನದ ನಂತರ ಈ ಕ್ಷೇತ್ರದಲ್ಲಿ ಅವರ ಪತ್ನಿ ಸುಮಲತಾ ಅವರು ಕಣಕ್ಕಿಳಿದಿದ್ದು, ಮತ್ತೆ ಸುಮಲತಾ ಅವರಿಗೆ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ಬೆಂಬಲವನ್ನು ಸೂಚಿಸಿತ್ತು. ಆದ್ರೆ ಜೆಡಿಎಸ್ ಅಭ್ಯರ್ಥಿನ ಕಣಕ್ಕಿಳಿಸಿದ್ದು ನಿಖಿಲ್ ಕುಮಾರಸ್ವಾಮಿ ಅಭ್ಯರ್ಥಿ ಆಗಿದ್ರು. ಆದ್ರೆ ಅಂತಿಮವಾಗಿ ಜಯ ಪಕ್ಷೇತರ ಅಭ್ಯರ್ಥಿಯಾಗಿತ್ತು, ಸುಮಲತಾ ಅವ್ರದ್ದಾಗಿತ್ತು. ಆದ್ರೆ ಬದಲಾದ ಪರಿಸ್ಥಿತಿಯಲ್ಲಿ ಸುಮಲತಾ ಅವರು ಬಿಜೆಪಿಗೆ ಬೆಂಬಲವನ್ನು ಘೋಷಿಸಿದ್ರು. ಅಧಿಕೃತವಾಗಿ ಅವರು ಬಿಜೆಪಿಯನ್ನ ಸೇರ್ಲಿಕ್ಕೆ ಸಾಧ್ಯ ಇದ್ದಿಲ್ಲ. ಯಾಕಂದ್ರೆ ಚುನಾವಣೆ ಆದ 6 ತಿಂಗಳವರು ಬಿಜೆಪಿ ಸೇರ್ಬೇಕಾಗಿತ್ತು. ಆದ್ರೂ ಬಿಜೆಪಿಗೆ ಬೆಂಬಲವನ್ನು ಘೋಷಿಸಿದ್ರು. ಮತ್ತೆ ಬಿಜೆಪಿ ಟಿಕೆಟ್ಗೆ ಅವರು ಬಹಳ ತೀವ್ರವಾದ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಕೇವಲ ಒಂದು ದಿನದ ಹಿಂದೆ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾದ ನಡ್ಡಾ ಅವರನ್ನು ಭೇಟಿ ಮಾಡಿದ್ದಾರೆ. ಹಾಗೂ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಜಿ, ಕರ್ನಾಟಕದ ಉಸ್ತುವಾರಿ, ಪಕ್ಷದ ಉಸ್ತುವಾರಿ ಅವರನ್ನು ಸಹ ಭೇಟಿ ಮಾಡಿದ್ದಾರೆ. ಹಾಗೂ ಪಕ್ಷದ ಹಲವು ನಾಯಕರನ್ನ ಭೇಟಿ ಮಾಡಿದ್ದಾರೆ. ಮತ್ತೆ ಟಿಕೆಟ್ಗಾಗಿ ಅವರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೆಡಿಎಸ್ ತನ್ನ ಸ್ಟ್ರಾಂಗ್ ಬೇಸ್ ಆದಂತಹ ಮಂಡ್ಯ, ಹಾಸನ ಈ ಕ್ಷೇತ್ರಗಳನ್ನ ಬಿಟ್ಟು ಕೊಡುವಂತ ಸಾಧ್ಯತೆ ಇಲ್ಲ. ಈ ಕ್ಷೇತ್ರಗಳನ್ನ ಜೆಡಿಎಸ್ ಕೇಳ್ತಾ ಇದೆ. ಹಾಗಾಗಿ ಮೈತ್ರಿ ಆಗಿರೋ ಕಾರಣಕ್ಕೆ ಬಿಜೆಪಿ ಮತ್ತೆ ಜೆಡಿಎಸ್ ನಡುವೆ ಸ್ಥಾನ ಹೊಂದಾಣಿಕೆ ಆಗ್ಲೇಬೇಕಾಗುತ್ತೆ. ಜೆಡಿಎಸ್ ಪಕ್ಷಕ್ಕೆ ಕೆಲವು ಸ್ಥಾನಗಳನ್ನು ಕೊಡ್ಲೇಬೇಕು. ಈಗಿರೋ ಲೆಕ್ಕಾಚಾರದ ಪ್ರಕಾರ, ಚರ್ಚೆಯ ಪ್ರಕಾರ 4 ಸ್ಥಾನಗಳನ್ನ ಜೆಡಿಎಸ್ ಪಕ್ಷಕ್ಕೆ ಬಿಟ್ಟುಕೊಡ್ಬೇಕು ಅನ್ನೋ ರೀತಿಯಲ್ಲಿ ಬಹುತೇಕ ತೀರ್ಮಾನ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸುಮಲತಾ ಅವರು ಈಗ ಇರ್ತಕ್ಕಂಥ ಸ್ಥಾನ ಏನಿದೆ, ಮಂಡ್ಯ ಸಂಸತ್ ಸ್ಥಾನ, ಅದು ಸಿಗುತ್ತಾ ಮತ್ತೆ ಅವ್ರಿಗೆ ಟಿಕೆಟ್ ಸಿಗುತ್ತಾ ಅನ್ನೋದು ನಿಜವಾದ ಡೌಟ್. ಆದ್ರೆ ಈಗ ಬಿಜೆಪಿ ಏನ್ ಬೇಕಾದ್ರೂ ಹೇಳ್ಬೋದು, ಆದ್ರೆ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ ಬಿಟ್ಟುಕೊಡುವ ಯಾವ ಸಾಧ್ಯತೆ ಇಲ್ಲ. ಯಾಕಂದ್ರೆ ಜೆಡಿಎಸ್ ತುಂಬಾ ಸ್ಟ್ರಾಂಗ್ ಇರೋದೇ ಮಂಡ್ಯ ಮತ್ತೆ ಹಾಸನದಲ್ಲಿ, ಅವರ ಪಕ್ಷ ಬಲವಾಗಿರೋದು. ಹಾಗಾಗಿ ಈ ಕ್ಷೇತ್ರಗಳನ್ನ ಬಿಟ್ಕೊಟ್ರೆ ಇನ್ನು ಬೇರೆ ಯಾವ ಕ್ಷೇತ್ರ ಜೆಡಿಎಸ್ ಪಕ್ಷಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಬೇರೆ ಕ್ಷೇತ್ರಗಳನ್ನ ಜೆಡಿಎಸ್ ಪಕ್ಷಕ್ಕೆ ಕೊಡೋದಾದ್ರೆ ಅಲ್ಲಿ ಇರ್ತಕ್ಕಂತ ಹಾಲಿ ಬಿಜೆಪಿ ಸಂಸದರೇನಿದ್ದಾರೆ ಅವರು ಸುಂದರಲ್ಲ. ಇಲ್ಲಾದ್ರೆ ಒಂದು ಸಮರ್ಥನೆ ಇದೆ ಜೆಡಿಎಸ್ ಪಕ್ಷಕ್ಕೆ ಮಂಡ್ಯ ಮತ್ತೆ ಹಾಸನವನ್ನು ಬಿಟ್ಕೊಡೋದಕ್ಕೆ, ಮಂಡ್ಯವನ್ನು ಬಿಟ್ಕೊಡೋದಕ್ಕೆ, ಯಾಕಂದ್ರೆ ಆ ಪಕ್ಷದ ಸ್ಟ್ರಾಂಗ್ ಬೇಸ್ ಇದೆ ಅನ್ನೋ ಕಾರಣಕ್ಕೆ. ಹಾಗಾಗಿ ಬೇರೆ ಯಾವ ಕ್ಷೇತ್ರವನ್ನು ಬಿಟ್ಕೊಡಕ್ ಸಾಧ್ಯ ಇಲ್ದಿರೋ ಕಾರಣಕ್ಕೆ ಬಿಜೆಪಿ ನಾಯಕರು ಸಹ ಇದ್ರ ಬಗ್ಗೆ ಏನೂ ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ. ಮಂಡ್ಯ ಕ್ಷೇತ್ರದಿಂದ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಈಗೇನು ಈ ಜೆಡಿಎಸ್ ಮುಂದಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಕ್ಷೇತ್ರದಂತ ಪ್ರವಾಸವನ್ನ ಮಾಡಿ ತಾನೇ ಅಭ್ಯರ್ಥಿ ಅಂತ ಬಿಂಬಿಸ್ಕೊಳ್ತಕ್ಕಂತ ಈ ಪ್ರಕ್ರಿಯೆ ಏನಿದೆ, ಇದಕ್ಕೆ ಬಿಜೆಪಿ ಬಹಳ ಮೌನವಾಗಿದೆ. ಅಂದ್ರೆ ಮೌನವಾಗಿಯೇ ಸಮ್ಮತಿ ಸೂಚಿಸ್ತಾ ಇದೆ ಅಂತ ಹೇಳಿ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಸುತ್ತಾಟವನ್ನ ಮಾಡ್ತಿರೋದು ಬಹುಶಃ ಈ ಸೂಚನೆ ಗೊತ್ತಾಗಿಯೇ ಕಳೆದ ಒಂದು ದಿನಗಳ ಹಿಂದಷ್ಟೇ ಸುಮಲತಾ ಅವರು ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ವರಿಷ್ಠ ಭೇಟಿಯಾಗಿದ್ರು, ಈ ಕಾರಣಕ್ಕಾಗಿ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಮತ್ತೆ ಅವರಿಗೆ ಅಭ್ಯರ್ಥಿ ಆಗೋದನ್ನ ಮತ್ತೆ ಜೆಡಿಎಸ್ ಪಕ್ಷಕ್ಕೆ ಮಂಡ್ಯ ಕ್ಷೇತ್ರನ ಬಿಟ್ಕೊಡೋದನ್ನ ಬಹುಶಃ ಬಿಜೆಪಿ ಇದರಿಂದ ಗೊತ್ತಾಗ್ತಾ ಇದೆ. ಬಹುಶಃ ಈ ಕಾರಣಕ್ಕೇನೆ ಜೆಡಿಎಸ್ ತನ್ನ ಚಟುವಟಿಕೆಯನ್ನ ತೀವ್ರಗೊಳಿಸಿದೆ. ನಯನ.
ಓಕೆ, ಸುಮಲತಾ ಅಂಬರೀಶ್ ಅವರು ಕಳೆದ ಬಾರಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಅದಾದ ಬಳಿಕ ಬಿಜೆಪಿಗೆ ಬೆಂಬಲವನ್ನ ಘೋಷಿಸಿದ್ರು. ಆದ್ರೆ ಈಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಸುಮಲತಾ ಅಂಬರೀಶ್ ಅವರ ಹೆಸರು ಕಾಂಗ್ರೆಸ್ನಲ್ಲಿ ಕೂಡ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ಗೆ ಹೋಗ್ತಾರೆ, ಅದರಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವಂತ ಮಾತುಗಳು ಕೂಡ ದಟ್ಟವಾಗ್ತಾ ಇದೆ. ಈ ಬಗ್ಗೆ ಏನಿದೆ ಮಾಹಿತಿ?
ನಿಜ, ಸುಮಲತಾ ಅಂಬರೀಶ್ ತಮ್ಮ ಆಪ್ತ ವಲಯದಲ್ಲೇ ಇದನ್ನ ಮಾತನಾಡಿದರೆ, ನಾನು ಸ್ವತಂತ್ರ ಸ್ಪರ್ಧೆ ಮಾಡ್ತೇನೆ, ಬಿಜೆಪಿಯಿಂದ ಟಿಕೆಟ್ ಕೊಟ್ಟು ಬಿಜೆಪಿ ಸ್ಪರ್ಧೆ ಮಾಡ್ತೇನೆ ಅನ್ನೋದನ್ನ ಅವ್ರ ಮೊದಲನೇ ಮಾತು. ಇಲ್ಲ ಅಂತಂದ್ರೆ ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೇನೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಆಮೇಲೆ ಕಾಂಗ್ರೆಸ್ ನಾಯಕರು ನನ್ನನ್ನು ಸಂಪರ್ಕಿಸಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅಂದ್ರೆ ನನಗೆ ಎಲ್ಲ ಆಪ್ಷನ್ಸ್ ಓಪನ್ ಇದೆ ಅಂತ ಹೇಳಿ. ಹಾಗಾಗಿ ಬಿಜೆಪಿಯಿಂದ ಅಭ್ಯರ್ಥಿ ಯಾರು ಇರೋದಿಲ್ಲ, ಯಾಕಂದ್ರೆ ಜೆಡಿಎಸ್ ಮೈತ್ರಿಕೂಟದಿಂದ ನಿಖಿಲ್ ಕುಮಾರಸ್ವಾಮಿ ಆದ್ರೂ ಆಗ ಸುಮಲತಾ ಅವರಿಗೆ ಇರ್ತಕ್ಕಂಥ ಸಾಧ್ಯತೆಗಳನ್ನು, ಅವಕಾಶಗಳನ್ನು ಈ ಹಿಂದೆ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಆದ್ರೆ ಅವರ ಗೆಲುವೇನಿದೆ ಅದು ಸುಮಲತಾ ಅವರ ಗೆಲುವಲ್ಲ. ಮಂಡ್ಯ ಕ್ಷೇತ್ರದಲ್ಲಿ ಈ ಹಿಂದೆ ಆಗಿತ್ತು. ಅಲ್ಲಿ ಬಹಳಷ್ಟು ಅಂಶಗಳು ಕೆಲಸ ಮಾಡಿತ್ತು. ಮೊಟ್ಟ ಮೊದಲನೇದಾಗಿ ಅಂಬರೀಶ್ ಅವರು ಆಗ್ತಾನೆ ನಿರ್ಗಮಿಸಿಕೊಂಡಿದ್ರು. ಹಾಗಾಗಿ ಅಂಬರೀಶ್ ಅವರ ಮೇಲಿನ ಅಭಿಮಾನ ಏನಿತ್ತು ಅದು ಬಹಳಷ್ಟು ಸಂದರ್ಭದಲ್ಲಿ ಮತವಾಗಿ ಪರಿವರ್ತನೆ ಆಯ್ತು. ಅದು ಬಹಳ ಪ್ರಮುಖವಾದ ಅಂಶ. ಆದ್ರೆ ಇನ್ನೊಂದು ಪ್ರಮುಖವಾದಂತಹ ಅಂಶ, ಕಾಂಗ್ರೆಸ್ ಮತ್ತೆ ಬಿಜೆಪಿ ಎರಡೂ ಪಕ್ಷಗಳು ಸಹ ಸುಮಲತಾ ಅವರನ್ನ ಬೆಂಬಲಿಸಿದ್ದು. ಈ ಎಲ್ಲಾ ಕಾರಣದಿಂದ ಸುಮಲತಾ ಅವರು ಗೆದ್ರು ಬಿಟ್ರೆ ಸುಮಲತಾ ಅವರು ಅವರ ಸಾಮರ್ಥ್ಯದ ಗೆದ್ರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ 2019ರಲ್ಲಿ ಇದ್ದಂತ ಪರಿಸ್ಥಿತಿ 2023ರಲ್ಲಿ ಮಂಡ್ಯದಲ್ಲಂತೂ ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಸುಮಲತಾ ಅವರು ಈಗ ಅವರು ಸ್ಪರ್ಧೆ ಮಾಡಿದ್ರೆ ಅವರ ಸಾಮರ್ಥ್ಯವನ್ನು ನೋಡೋಕ್ಕಾಗುತ್ತೆ ಹೊರತು ಅಂಬರೀಶ್ ಅವರ ಏನು ಒಂದು ಮರ್ಸಿ ವೋಟ್ ಅಂತ ನಾವೇನ್ ಹೇಳ್ತೀವಿ, ಆ ಮತಗಳ ಬಲವೂ ಅವರಿಗಿಲ್ಲ. ಇನ್ನ ಅವರು ಏನಾದ್ರು ಇಂಡಿಪೆಂಡೆಂಟ್ ಸ್ಪರ್ಧೆ ಮಾಡಿದ್ರೆ ಕಾಂಗ್ರೆಸ್ ಪಕ್ಷದ ಬೆಂಬಲವೂ ಇರೋದಿಲ್ಲ, ಜೆಡಿಎಸ್ ಪಕ್ಷದ ಬೆಂಬಲವೂ ಇರೋದಿಲ್ಲ, ಜೆಡಿಎಸ್ ಬಿಜೆಪಿ ಬೆಂಬಲವೂ ಇರೋದಿಲ್ಲ. ಹಾಗಾಗಿ ಅವರು ಸಂಪೂರ್ಣ ತಮ್ಮ ಸ್ವಸಾಮರ್ಥ್ಯವನ್ನ ತೋರಿಸ್ಬೇಕಾಗತ್ತೆ ಇಂಡಿಪೆಂಡೆಂಟ್ ಆಗಿ ನಿಂತ್ರೆ. ಯಾವ ಆಧಾರವೂ ಇಲ್ಲ, ಈ ಹಿಂದೆ ಇದ್ದಂತ ಯಾವ ಅಡ್ವಾಂಟೇಜ್ ಇಲ್ಲದೆ. ಇನ್ನು ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರುವ ಸಾಧ್ಯತೆ ಏನಿದೆ ಅದು ಇನ್ನೂ ತುಂಬಾ ಹೈಪೋಥೆಟಿಕಲ್. ಅದು ಏನಾಗುತ್ತೆ ಏನಾಗಲ್ಲ ಹೇಳಕ್ಕಾಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಎಲ್ಲವನ್ನ ಮರೆತು ಈ ಹಿಂದೆ ಬೆಂಬಲ ಕೊಟ್ಟಿದ್ರು ಸಹ, ಅಂದ್ರೆ ಕಾಂಗ್ರೆಸ್ಗೆ ಒಂದು ಇತ್ತು, ಒಂದು ನಂಬಿಕೆ, ಸುಮಲತಾ ಅವರು ಪಕ್ಷೇತರದಾಗಿ ಸ್ಪರ್ಧಿಸ್ತಿರ್ಬೋದು, ಆದ್ರೆ ಅಂಬರೀಶ್ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ಹಾಗಾಗಿ ಸುಮಲತಾ ಅವರು ಪಕ್ಷವನ್ನು ಬಿಡ್ಲಿಕ್ಕಿಲ್ಲ ಅನ್ನೋ ನಂಬಿಕೆಯಿಂದ ಸ್ವಂತವಾಗಿ ನಿಂತಿದ್ರು ಸಹ ಸುಮಲತಾ ಅವರಿಗೆ ಬೆಂಬಲಿಸಿತ್ತು ಕಾಂಗ್ರೆಸ್. ಆದ್ರೆ ಈಗ ಕಾಂಗ್ರೆಸ್ ಪಕ್ಷ ಅದೇ ರೀತಿ ಮಾಡುತ್ತಾ ಅದೇ ನಂಬಿಕೆಯನ್ನ ಸುಮಲತಾ ಅವರಿಗೆ ಅವರ ಪರವಾಗಿ ವ್ಯಕ್ತಪಡಿಸುತ್ತಾ ಇದು ಬಹಳ ಕಷ್ಟ ಸಾಧ್ಯ ಇದೆ. ಆದ್ರೆ ಆಗೋದಿಲ್ಲ ಅಂತಲೂ ಹೇಳಕ್ಕಾಗಲ್ಲ. ರಾಜಕಾರಣದಲ್ಲಿ ಯಾವ ರೀತಿಯಾದಂತಹ ಪಲ್ಲಟಗಳು ಬೇಕಾದ್ರೂ ಆಗ್ಬೋದು. ಆದ್ರೆ ಈಗ ಸದ್ಯಕ್ಕಂತೂ ಸುಮಲತಾ ಅವರನ್ನ ಕಾಂಗ್ರೆಸ್ ಆಹ್ವಾನಿಸುವಂತ, ಅವರನ್ನ ಕಣಕ್ಕಿಳಿಸ್ತಕ್ಕಂತ ಯಾವ ಚಿತ್ರಣವೂ ಸಹ ಗೋಚರ ಆಗ್ತಾ ಇಲ್ಲ. ಆದ್ರೆ ರಾಜಕಾರಣ ಅನ್ನೋ ಈ ಕ್ಯಾನ್ವಾಸ್ ಮೇಲೆ ಯಾವ ಚಿತ್ರ ಬೇಕಾದ್ರೂ ಯಾವ ಸಂದರ್ಭದಲ್ಲಾದ್ರೂ ಮೂಡ್ಬೋದು. ಅದಕ್ಕೆ ಎಲ್ಲಾ ಸಂದರ್ಭಗಳು ಆ ಕಾಲಕ್ಕೆ ತಕ್ಕಂತೆ ಆ ಚಿತ್ರಗಳು ಮೂಡ್ತವೆ ನಯನ.
ಓಕೆ, ಇನ್ನು ಮಂಡ್ಯದಲ್ಲಿ ಮತ್ತೊಂದು ಹೆಸರು ಮುನ್ನೆಲೆಗೆ ಬಂದಿದ್ದು ಅಂದ್ರೆ ಅದು ಕುಮಾರಸ್ವಾಮಿ ಅವರ ಹೆಸರು. ಈ ಬಾರಿ ಕುಮಾರಸ್ವಾಮಿ ಅವರು ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬಹುದು ಅನ್ನುವಂತಹ ಮಾತುಗಳು ಕೂಡ ಒಂದ್ ಕಡೆ ಇತ್ತು. ಆದ್ರೆ ಈಗ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರು ಮುನ್ನೆಲೆಗೆ ಬರ್ತಾ ಇರೋದ್ರಿಂದ ಕುಮಾರಸ್ವಾಮಿ ಅವರು ಲೋಕಸಭಾ ಸ್ಪರ್ಧೆಯಲ್ಲಿ ಅಥವಾ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರಾ ಇಲ್ವಾ, ಇದ್ರ ಬಗ್ಗೆ ಏನಿದೆ?
ನಯನ, ಈ ವಿಧಾನಸಭೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಈ ಕಳೆದ ವರ್ಷ, ಇದೇ ವರ್ಷ ವಿಧಾನಸಭೆ ಚುನಾವಣೆ ನಡೆದ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ, ಕಾಂಗ್ರೆಸ್ ಬಹುಮತವನ್ನು ಪಡೆದಂತ ಸಂದರ್ಭದಲ್ಲಿ ಜೆಡಿಎಸ್ ತುಂಬಾ ಆಶಾಭಾವನೆಯಿಂದ ಆ ಸ್ಪರ್ಧೆ ಮಾಡಿತ್ತು ವಿಧಾನಸಭೆ ಚುನಾವಣೆಯಲ್ಲಿ. ಅಂದ್ರೆ ಸರಿಸುಮಾರು ನಾವು ಒಂದು 60, 65, 70 ಸ್ಥಾನಗಳನ್ನ ಗೆಲ್ತೇವೆ. ಅಂದ್ರೆ ನಾವು ಈ ರಾಜ್ಯದಲ್ಲಿ ಯಾವ ಸರ್ಕಾರ, ಯಾವ ಪಕ್ಷ ಅಧಿಕಾರ ಮಾಡಬೇಕು ಅಂತ ತೀರ್ಮಾನವನ್ನ ನಾವು ಮಾಡ್ತೇವೆ ಅನ್ನೋ ಸ್ವತಂತ್ರವಾಗಿ ಅಧಿಕಾರ ಖಂಡಿತವಾಗ್ಲೂ ಇದ್ದಿಲ್ಲ. ಯಾಕಂದ್ರೆ ಅವ್ರು ಅನ್ಕೊಂಡಿದ್ದ ಟಾರ್ಗೆಟ್ 1, 2, 3. ಹಾಗಾಗಿ ಸ್ವತಂತ್ರವಾಗಿ ಅಧಿಕಾರ ಮಾಡ್ತೇವೆ ಅನ್ನೋದು ಇದ್ದಿಲ್ಲ ಜೆಡಿಎಸ್ಗೆ. ಆದ್ರೆ ಗೆದ್ದಿದ್ದು 10. ಹಾಗಾಗಿ ಕರ್ನಾಟಕದಲ್ಲಿ ಅಧಿಕಾರದಲ್ಲಿ ಯಾವುದೇ ಪಾಲು ಅಥವಾ ಅಧಿಕಾರ ಸಿಗ್ಲೇ ಇಲ್ಲ ಯಾವ ಕಾರಣಕ್ಕೂ ಅನ್ನೋದು ಒಂದು ಭ್ರಮ ನಿರಸನ ಜೆಡಿಎಸ್ಗೆ ಇದೆ. ಮತ್ತೆ ಬಹಳಷ್ಟು ಜನ ಪಕ್ಷವನ್ನು ಸಹ ತೊರೆದು ಹೋಗಿದ್ದಾರೆ. ಅದು ಒಂದು ದೊಡ್ಡ ಪೆಟ್ಟಾಗಿದೆ. ದೇವೇಗೌಡರು ಹೇಳ್ತಾರೆ, ನಾವು ಕಾಂಗ್ರೆಸ್ನಿಂದ ಪಕ್ಷವನ್ನು ಉಳಿಸ್ಕೊಳ್ಳಕ್ಕಾಗಿ, ಪಕ್ಷವನ್ನ ಕಾಂಗ್ರೆಸ್ ಒಡೆಯುತ್ತೆ ನಾವು ಬಿಜೆಪಿ ಜೊತೆ ಕೈ ಜೋಡಿಸ್ಬೇಕು ಅಂತ. ಆದ್ರೆ ಈಗ ಲೋಕಸಭೆ ಚುನಾವಣೆಯಲ್ಲಿ ಅಧಿಕಾರ ಬೇಕು ಅಂತಂದ್ರೆ ಬಹುಶಃ ಒಂದು ಅನಿಸಿದೆ ಜೆಡಿಎಸ್ ಪಕ್ಷಕ್ಕೆ, ಅದು ಕುಮಾರಸ್ವಾಮಿ ಅವರಿಗೆ, ದೇವೇಗೌಡರಿಗೆ, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಲೋಕಸಭೆ ಚುನಾವಣೆ ನಂತರ ಮತ್ತೆ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ, NDA ಅಧಿಕಾರಕ್ಕೆ ಬರುತ್ತೆ ಅಂತ. ಹಾಗಾಗಿ ಈ ಹಿಂದೆ ಸಂಸದರಾಗಿದ್ರು HD Kumaraswamy ಅವರು. ಹಾಗಾಗಿ ಅಧಿಕಾರಕ್ಕೆ ಬರುವಂತ ಅವಕಾಶ ಇರೋದ್ರಿಂದ ಸಂಸತ್ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಅಲ್ಲಿ ಈ ಒಂದು ಅವಕಾಶನ ಕೊಡ್ಬೇಕು ಅಂತಂದ್ರೆ, ಕರ್ನಾಟಕದಲ್ಲಿ ಬಲವಾಗಿರ್ಬೇಕು ಅಂತಂದ್ರೆ ಒಂದು ಅಧಿಕಾರ ಸಿಗ್ಬೋದಾ ಅಥವಾ ಸಚಿವರಾಗ್ಬೋದಾ, ಆ ಮೂಲಕ ಕರ್ನಾಟಕದಲ್ಲಿ ಮತ್ತೆ ಪ್ರಭಾವಶಾಲಿ ಆಗ್ಬೋದಾ, ಪ್ರಭಾವಶಾಲಿ ನಾಯಕ ಆಗ್ಬೋದಾ, ಒಂದು ಪ್ರಭಾವಶಾಲಿ ಪಕ್ಷವಾಗಿ ಹೊರಹೊಮ್ಮೋದಾ ಅನ್ನುವಂತ ಯೋಚನೆ ಇದ್ದಿರ್ಬೋದು. ಆದ್ರೆ ಈ ಹಿಂದೆ ನಡೆದಂತ ಚುನಾವಣೆಯಲ್ಲಿ ಜೆಡಿಎಸ್ ಸೋಲನ್ನು ಅನುಭವಿಸಿತು. ತೀವ್ರ ಹಣಾಹಣಿಯಲ್ಲಿ ಸುಮಲತಾ ಮತ್ತು ನಿಖಿಲ್ ಕುಮಾರಸ್ವಾಮಿ ನಡುವಿನ ಹಣಾಹಣಿಯಲ್ಲಿ ಸೋಲನ್ನು ಅನುಭವಿಸಿತು. ಮತ್ತೆ ಈ ಬಾರಿ ಕಾಂಗ್ರೆಸ್ ಸಹ ಅಭ್ಯರ್ಥಿಯನ್ನ ಕಣಕ್ಕಿಳಿಸುತ್ತೆ ಮತ್ತು ಈ ಜೆಡಿಎಸ್ ಅಭ್ಯರ್ಥಿ ಇರ್ತಾರೆ, ಮತ್ತೆ ಅದಕ್ಕೆ ಬಿಜೆಪಿ ಬೆಂಬಲ ಕೊಡುತ್ತೆ ಅಂದಾಗ ಅಡ್ವಾಂಟೇಜ್ ಜೆಡಿಎಸ್ ಇರುತ್ತೆ. ಹಾಗಾಗಿ ಸುಲಭವಾಗಿ ಗೆಲ್ಲುವಂತ ಅವಕಾಶ ಇರೋದ್ರಿಂದ ನಾನು ಯಾಕೆ ಮತ್ತೆ ಲೋಕಸಭೆ ಚುನಾವಣೆ ನಿಂತು ಇಲ್ಲಿ ರಾಜ್ಯ ರಾಜಕಾರಣವನ್ನ ಬಿಟ್ಟು ಮತ್ತೆ ಅಲ್ಲಿಗೆ ಯಾಕೆ ಹೋಗ್ಲಿ ಅನ್ನುವಂತ ಯೋಚನೆ ಹೇಳ್ಬೋದು. ಹಾಗಾಗಿ ಕುಮಾರಸ್ವಾಮಿ ಅವರು ನಿಲ್ತಾರ ಇಲ್ವಾ ಅದಿನ್ನೂ ಚರ್ಚೆಯ ವಿಷಯದಲ್ಲಿದೆ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಈಗಾಗಲೇ ಮಂಡ್ಯದಾದ್ಯಂತ ಪ್ರವಾಸ ಮಾಡೋದ್ರಿಂದ ಇವರ ಹೆಸರೇ ಮೇಲ್ಪಂಕ್ತಿಗೆ ಬರುತ್ತಾ, ಇವರ ಹೆಸರನ್ನೇ ಕೊನೆಗೆ ಅಂತಿಮಗೊಳಿಸ್ತಾರ ಅನ್ನೋದನ್ನು ಸಹ ಈ ರೀತಿ ವಿಶ್ಲೇಷಣೆ ಮಾಡಬಹುದು. ಆದ್ರೆ ಕುಮಾರಸ್ವಾಮಿ ಅವರು ನಿಲ್ಲುವ ನಿಲ್ಲದಿರುವ ಸಾಧ್ಯತೆ ಏನಿದೆ, ಇನ್ನು ಹಾಸನಕ್ಕಂತೂ ಹೋಲಿಕೆ ಅಲ್ಲ, ಅಲ್ಲಿ ಪ್ರಜ್ವಲ್ ರೇವಣ್ಣ ಅಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಕುಮಾರಸ್ವಾಮಿ ಆಗಲಿ ನಿಖಿಲ್ ಕುಮಾರಸ್ವಾಮಿ ಆಗಲಿ ಅವರು ಸ್ಪರ್ಧೆ ಮಾಡಬಹುದಾದಂತ ಏಕೈಕ ಕಣ ಅಂತಂದ್ರೆ ಮಂಡ್ಯನೇ. ಇನ್ನು ಬೇರೆ ಕಡೆ ಹೋಲಿಕೆ ಅಲ್ಲ, ಬೆಂಗಳೂರು ಗ್ರಾಮಾಂತರದಲ್ಲೂ ಸಹ ಅಲ್ಲೂ ಸಹ ಕಷ್ಟ ಇದೆ. ಹಾಗಾಗಿ ಇಬ್ಬರಲ್ಲಿ ಯಾವುದೇ ಅಭ್ಯರ್ಥಿ ಜೆಡಿಎಸ್ ಗೆಲ್ಲುವಂತ ಹೆಚ್ಚು ಸಾಧ್ಯತೆಗಳಿರೋದು ಮಂಡ್ಯದಲ್ಲಿ, ಹಾಸನ ಅಂತೂ ಸಿಗೋದಿಲ್ಲ. ಹಾಗಾಗಿ ಕುಮಾರಸ್ವಾಮಿ ಅವರು ಅಂತಿಮವಾಗಿ ಏನ್ ತೀರ್ಮಾನ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ. ಆದ್ರೆ ಈಗ ನಿಖಿಲ್ ಕುಮಾರಸ್ವಾಮಿ ಅವರೇ ಕ್ಷೇತ್ರಾದ್ಯಂತ ಪ್ರವಾಸವನ್ನು ಆರಂಭಿಸಿರೋದ್ರಿಂದ ಮತ್ತೆ ಅವರೇ ಅಭ್ಯರ್ಥಿ ಅಂತೇಳಿ ಪಕ್ಷದ ಹಲವರು ಬಿಂಬಿಸ್ತಾ ಇರೋದ್ರಿಂದ ಅಂತಿಮವಾಗಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಕ್ಷೇತ್ರದ ಟಿಕೆಟ್ ದೊರೆಯಬಹುದಾ ಕಾದ್ ನೋಡ್ಬೇಕಾಗಿದೆ ನೈನಾ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.